Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ದೇವಸ್ಥಾನದಲ್ಲಿ ಮದುವೆ ಆಗೋದಕ್ಕೆ ಅಂತ ಹೇಳಿ ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಬರ್ತಾರೆ. ಆದರೆ ರವಿ ಹೋಗ್ತಾ ಇರಬೇಕಾದ್ರೆ ಹಿಂದ್ಗಡೆಯಿಂದ ಶ್ರುತಿ ಬಂದ್ಬಿಟ್ಟು ರವಿ ಅಂತ ಹೇಳಿ ಕೂಕ್ಕೊಂಡು ಬರ್ತಾಳೆ. ರವಿನ ನೋಡ್ ತುಂಬಾ ಖುಷಿಯಾಗಿರ್ತಾಳೆ ಶ್ರುತಿ. ಶ್ರುತಿನ ನೋಡ್ಬಿಟ್ಟು ರವಿನೂ ಕೂಡ ಕಳೆದೋಗಿರ್ತಾನೆ. ಹಾಗೇನೆ thanks Ravi, thank you so much, ನಿನ್ನ ಭಾಳ ಸಂಗಾತಿಯಾಗಿ ನನ್ನನ್ನು ಸ್ವೀಕರಿಸ್ತಾ ಇದೀಯಾ, thank you ಅಂತ ಹೇಳಿಬಿಟ್ಟು ವಿಶ್ ಮಾಡ್ತಾ ಇರ್ತಾಳೆ. ಹಾಗೇನೆ ಈ ಕಡೆ thanks ಏನು ಕೇಳಬೇಕು, ನಾನು ಅಂಥದ್ದು ಏನು ಮಾಡ್ತಿದ್ದೀನಿ, ನೀನು ನನ್ನ ಭಾಳ ಸಂಗತಿಯಾಗಿ ಬರ್ತಾ ಇದೀಯಲ್ವ, ನಾನು ನಿನಗೆ thanks ಹೇಳಬೇಕು ಅಂತ ಹೇಳಿ ರವಿ ಕೂಡ ಹೇಳ್ತಾ ಇರ್ತಾರೆ. ಸರಿ, ನಾವಿಬ್ಬರು ಸೇರಿಕೊಂಡು ಹಾಗೆ ದೇವರಿಗೆ thanks ಹೇಳೋಣ ಅಂತ ಹೇಳಿಬಿಟ್ಟು thank you God, thank you ಅಂತ ಹೇಳಿಬಿಟ್ಟು ದೇವರಿಗೆ ಥ್ಯಾಂಕ್ಸ್ನ ಹೇಳ್ತಾರೆ. ಹಾಗೆಯೇ ಬೇಗ ರೆಡಿಯಾಗ್ಬಿಟ್ಟು ಬರೋಗು ರವಿ ಅಂತ ಹೇಳಿ ರವಿನ ಕಳಿಸ್ತಾರೆ. ಶ್ರುತಿನೂ ಕೂಡ ತುಂಬಾ ಖುಷಿ ಖುಷಿಯಾಗಿ ಹೋಗ್ತಾರೆ. ಇನ್ನೊಂದು ಕಡೆ ಫ್ರೆಂಡ್ಸ್ ಎಲ್ಲರೂ ಕೂಡ ಬಂದಿರ್ತಾರೆ. ಹಾಗೆ ಮೀನಾಗೆ ಇದ್ರ ಬಗ್ಗೆ ಏನು ಐಡಿಯಾನೇ ಇರೋದಿಲ್ಲ. ಮೀನಾ ತನ್ನ ಪಾಡಿಗೆ ತಾನು ಅಂಗಡಿ ಹತ್ರ ನಿಂತ್ಕೊಂಡು ಹೂವನ್ನ ಕಟ್ತಾ ಇರ್ತಾಳೆ. ಈ ಕಡೆ ಕನಕ ಈ ಕಡೆ ಮದುವೆ ಮಾಡಿಸೋದಕ್ಕೆ ಎಲ್ಲ ತಯಾರಿನೂ ಕೂಡ ಮಾಡ್ಕೊಂಡಿರ್ತಾರೆ. ಹಾಗೆ ರವಿನೂ ಕೂಡ ಅಲ್ಲಿಗೆ ರೆಡಿಯಾಗಿ ಬರ್ತಾರೆ. ರವಿ ಬಂದಿದ್ದನ್ನು ನೋಡಿಬಿಟ್ಟು ಶ್ರುತಿ ತುಂಬಾ ಪ್ರೀತಿಯಿಂದ ಖುಷಿ ಖುಷಿಯಾಗಿ ಕುಣಿದಾಡ್ತಾ ಇರ್ತಾಳೆ. ಪುರೋಹಿತರು ಕೂಡ ಬಂದ್ಬಿಟ್ಟು ಹಾರನ ತಗೊಂಡು, ತಗೊಳ್ಳಿಮ್ಮ ಹಾರ ಬದಲಾಯಿಸ್ಕೊಳ್ಳಿ ಅಂತ ಹೇಳಿ ರವಿ ಕೈಗೆ ಶ್ರುತಿ ಕೈಗೆ ಕೊಡ್ತಾರೆ. ಇಬ್ಬರು ಕೂಡ ತುಂಬಾ ಖುಷಿಯಾಗಿ ಹಾರ ಬದಲಾಯಿಸ್ಕೊಳ್ಳೋದಕ್ಕೆ ರೆಡಿಯಾಗ್ತಾರೆ. ಇನ್ನು ಶ್ರುತಿ ಮೊದಲು ಹಾರ ಹಾಕೋದಕ್ಕೆ ಹೋದಾಗ ನಿಧಾನ ನಿಧಾನ ಪ್ರೀತಿ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ಇಷ್ಟೊಂದು ಅವಸರನ ಸ್ವಲ್ಪ ನಿಧಾನ ನಮ್ಮ, ಫಸ್ಟು ಗಂಡು ನಿನಗೆ ಹಾರ ಹಾಕಬೇಕು, ಆಮೇಲೆ ನೀನು ಹಾಕಬೇಕು, ಹಾಕಪ್ಪ ಫಸ್ಟ್ ನೀನು ಅಂತ ಹೇಳಿಬಿಟ್ಟು ರವಿ ಕೈಯಲ್ಲಿ ಹಾರ ಹಾಕ್ಸೋದಕ್ಕೆ ಹೋದಾಗ ಶ್ರುತಿ ತಪ್ಪಿಸ್ಕೊಳ್ಳೋ ರೀತಿ ನಾ ಮಾಡ್ತಾ ಇರ್ತಾಳೆ. ಹಾಗೆ ರವಿ ಬಿಡೋದಿಲ್ಲ, ಹಾರನ ಹಾಕ್ತಾರೆ. ಅದೇ ರೀತಿ ಈ ಕಡೆ ಶ್ರುತಿ ಕೈಯಲ್ಲೂ ಸಹ ಹಾರನ ರವಿಗೆ ಹಾಕಿಸ್ತಾರೆ. ಇನ್ನೇನು ಎಲ್ಲ ತಯಾರಿ ಮಾಡ್ಕೊಂಡಂತಹ ಪುರೋಹಿತರು ತಾಳಿ ಪೂಜೆನ ಮಾಡ್ತಾರೆ. ತಾಳಿ ಪೂಜೆನ ಮಾಡಿಬಿಟ್ಟು ಎಲ್ಲರ ಕೈಯಾಗೂ ಅಕ್ಷತೆನ ಕೊಡ್ತಾರೆ. ಅಕ್ಷತೆನ ಕೊಟ್ಟಾಗ ಕನಕ ಎಲ್ಲರೂ ಕೂಡ ಪ್ರೀತಿಯಿಂದ ಅಕ್ಷತೆಗಳನ್ನು ತಗೊಳ್ತಾ ಇರ್ತಾರೆ. ರವಿ ಕೈಗೆ ತಾಳಿನ ತಗೊಳಪ್ಪ, ಇವ್ರನ್ನೀಗ ಎಲ್ಲರೂ ಹಿರಿಯರು, ಇವರಿಗೆ ತಾಳಿನ ತೋರಿಸು ಅಂತ ಹೇಳಿ ಅರ್ಚಕರು ಹೇಳಿದಾಗ ತಾರಿ ತಾಳಿನ ಎತ್ತಿಬಿಟ್ಟು ಎಲ್ಲರಿಗೂ ತೋರಿಸ್ತಾನೆ. ತಾಳಿನ ಸಹ ಕಟ್ಬಿಡ್ತಾನೆ. ತುಂಬ ಪ್ರೀತಿಯಿಂದ ಹೆಂಡತಿಯಾಗಿ ಸ್ವೀಕರಿಸ್ತಾರೆ. ಆದರೆ ಇವಳು ಈ ಮೀನಾ ಆಚೆ ಕಡೆ ಇದ್ದಾಗ ಎಲ್ಲಿ ಇವಳು ಇಷ್ಟೊತ್ತಾದರೂ ಬರಲಿಲ್ವಲ್ಲ ಅಂತ ಹೇಳಿ ದೇವಸ್ಥಾನದೊಳಗೆ ಬರ್ತಾರೆ. ದೇವಸ್ಥಾನದೊಳಗೆ ಬರೋ ಅಷ್ಟರಲ್ಲಿ ತಾಳಿ ಕಟ್ಟಾಗಿರುತ್ತೆ. ತಾಳಿ ಕಟ್ಟಿ ತಾಳಿಗೆ ಆಲ್ರೆಡಿ ಪೂಜೆ ಮಾಡಿ ಶ್ರುತಿಗೆ ಅರಿಶಿನ ಕುಂಕುಮನ ಇಟ್ಬಿಡ್ತಾರೆ. ಅದನ್ನು ನೋಡ್ಬಿಟ್ಟು ಮೀನಾ ಶಾಕಾಗಿ ನಿಂತ್ಕೊತಾಳೆ. ರವಿ ಅಂತ ಹೇಳಿ ಜೋರಾಗಿ ಕಿರ್ಚುತ್ತಾಳೆ. ಕಿರ್ಚಿದಾಗ ಇವರಿಬ್ಬರು ಕೂಡ ಶಾಕ್ ಆಗುತ್ತೆ. ಬಂದ್ಬಿಟ್ಟು ಅದಕ್ಕೆ ನೀವು ಕೋಪ ಮಾಡ್ಕೋಬೇಡಿ ಅದಕ್ಕೆ, ನೀನು ನನಗೊಂದು ಎರಡೇಟು ಹೊಡೆದ್ಬಿಡಿ ಅದಕ್ಕೆ, ನನಗೆ ಕೋಪ ಮಾತ್ರ ಮಾಡ್ಕೋಬೇಡಿ, ನಮಗಿವಾಗ ಈ ದಾರಿ ಬಿಟ್ಟರೆ ಬೇರೆ ಯಾವ ದಾರಿನೂ ಇರಲಿಲ್ಲ ಅಂತ ಹೇಳಿಬಿಟ್ಟು ರವಿ ಹೇಳ್ತಾನೆ. ಕೋಪದಲ್ಲಿ ಬಂದು ಕನ್ಕನ್ಗೆ ಹಿಡ್ಕೊಂಡು ಸರಿಯಾಗಿ ಹೊಡಿತಾಳೆ. ನಾನು ನಿನ್ನನ್ನು ಕಷ್ಟಪಟ್ಟು ಓದಿಸಿದ್ದು ಈ ಕೆಲಸ ಮಾಡು ಅಂತನಾ ಅಂತ ಹೇಳಿ ಚೆನ್ನಾಗಿ ಹೊದ್ ಹೊಡಿತಾ ಇರ್ತಾಳೆ. ಹಾಗೇನೆ ನನ್ನನ್ನು ನೀನು ಇಲ್ಲಿ ಸುಳ್ಳು ಹೇಳಿ ಕರ್ಕೊಂಬಂದಿದ್ಯಾ, ನನ್ನನ್ನು ಕರ್ಕೊಂಬಂದು ಈ ರೀತಿ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮಾವ ನಿನ್ನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟಿದ್ದಾರೆ, ಮನೋಜ ನೋಡಿದರೆ ಆ ರೀತಿ ಅವನು, ಸೂರ್ಯ ನನ್ನ ಮಾತು ಕೇಳೋದಿಲ್ಲ, ರವಿ ನನ್ನ ಮಾತನ್ನು ಮೀರೋದಿಲ್ಲ ಅಂತ ಹೇಳಿ ನಿನ್ನ ಮೇಲೆ ಎಷ್ಟೊಂದು ಆಸೆ ಕನಸನ್ನು ಹಿಡ್ಕೊಂಡು ಎಲ್ಲರ ಮುಂದೆ ಎದೆ ಎತ್ಕೊಂಡು ಓಡಾಡ್ತಾ ಇದ್ರು. ಅಂಥವ್ರಿಗೆ ನೀನು ಈ ರೀತಿ ಮೋಸ ಮಾಡ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ. ಅಲ್ಲ, ನೀವಿಬ್ಬರು ಎಷ್ಟು ದಿವಸದಿಂದ ಲವ್ ಮಾಡ್ತಾ ಇದ್ದೀರಾ? ಈಗ ಮೊನ್ನೆ ಮೊನ್ನೆ ಲವ್ ಮಾಡೋಕೆ ಹಿಡಿದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಸಾಕಿರೋ ತಂದೆ ತಾಯಿನ ಒಪ್ಸೋದಕ್ಕಾಗಲಿಲ್ಲ ಅಲ್ವಾ ನಿಮಗೆ ಅಂತ ಹೇಳಿ ಹೇಳ್ತಾರೆ. ನೀನು I love you ಅಂತ ಹೇಳಿದ ತಕ್ಷಣ ರವಿ ಒಪ್ಕೊಂಡ್ಬಿಟ್ನಾ ಅಂತ ಹೇಳಿ ಈ ಕಡೆ ಶ್ರುತಿನೂ ಕೂಡ ಪ್ರಶ್ನೆ ಮಾಡ್ತಾಳೆ. ಇಲ್ಲ, ಅವನು ಕೂಡ ನನ್ನನ್ನು ಸತಾಯಿಸ್ದ, ಆಮೇಲೆ ಒಪ್ಕೊಂಡ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಹೌದು, ಈ ಹುಡುಗನ್ನ ಮಾತ್ರ ಕಾಡಿ ಬೇಡಿ ಒಪ್ಸೋದಿಕ್ಕೆ ನಿಮಗೆ ಆಗುತ್ತೆ, ಎತ್ತ ತಂದೆ ತಾಯಿಗಳನ್ನ ಒಪ್ಸೋದಿಕ್ಕೆ ಆಗೋದಿಲ್ಲ ಅಲ್ವಾ? ನಿಮ್ಮದು ಒಂದು ಜನ್ಮನ, ನೀವು ಏನೋ ಈ ರೀತಿ ಓಡ್ ಬಂದು ಮದುವೆ ಆಗ್ತೀರಾ, ಆದರೆ ಅಲ್ಲಿ ನಿಮ್ಮ ತಂದೆ ತಾಯಿಗಳು ತಲೆ ತಗ್ಗಿಸ್ತಾರೆ. ನೀವು ಸ್ಟೇಟಸ್ಗೆ my wife life ಅಂತ ಹೇಳ್ಕೊಂಡು ಹಾಕ್ಕೊಂಡು ಮೆರಿತಾ ಇರ್ತೀರಾ ಅಂತ ಹೇಳ್ಬಿಟ್ಟು ಬಾಯಿ ಬಂದಂಗೆ ಮೀನಾ ಬೈತಾಳೆ. ಮೀನಾ ಬೈದ್ಬಿಟ್ಟು ನಿಮ್ಮ ಮನೆಗೆ ಬಾ ನೋಡ್ಕೊಳ್ತೀನಿ, ಎಲ್ಲನೂ ಕೂಡ ನಿಮ್ಮ ಅಣ್ಣನಿಗೆ ಹೇಳ್ತೀನಿ, ಅವರೇ ಎಲ್ಲನೂ ವಿಚಾರಿಸ್ಕೊಳ್ತಾರೆ, ಅವ್ರನ್ನ ಹೇಗೆ ಫೇಸ್ ಮಾಡ್ತೀರೋ ಹಾಗೆ ಮಾಡಿ ಅಂತ ಹೇಳ್ಬಿಟ್ಟು ಮೀನಾ ಅಲ್ಲಿಂದ ಹೊರಡ್ತಾರೆ. ಆಗ ಅದಕ್ಕೆ ಬೇಡ ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಓಡ್ ಬಂದು ತಡೀತಾರೆ. ಆಗ ಅದಕ್ಕೆ ತಂದೆ ತಾಯಿ ಇಲ್ದವ್ರಿಗೆ ನೀವೇ ನನಗೆ ತಂದೆ ತಾಯಿ ಆಗಿದ್ದೀರಾ ಅಂತ ಹೇಳಿ ಹೇಳ್ತಾರೆ. ಇಲ್ಲ ಸುಮ್ಮಿ ರವಿ, ನೀನು ನನಗೆ ಮೋಸ ಮಾಡಿದೆ, ಅತ್ತೆ ನನ್ನನ್ನು ಹೇಗೆ ದಡ್ಡಿ ಅಂತ ಎಲ್ಲ ಆಡ್ಕೊಳ್ತಾ ಇದ್ರು, ಅದೇ ರೀತಿ ನೀನು ಈ ದಡ್ಡಿಗೆ ಏನು ಅರ್ಥ ಆಗಲ್ಲ ಅನ್ನೋ ರೀತಿ ಮಾಡಿಬಿಟ್ಟೆ ಅಲ್ವಾ ಅಂತ ಹೇಳಿ ಮೀನಾ ಪ್ರಶ್ನೆ ಮಾಡ್ತಾಳೆ. ಇಲ್ಲ ಅದಕ್ಕೆ ಖಂಡಿತವಾಗೂ ನಾನು ನಿಮ್ಮನ್ನು ಆ ರೀತಿ ನೋಡಿಲ್ಲ, ನೀವು ನನಗೆ ಎರಡನೇ ತಾಯಿ ಇದ್ದಾಗೆ ಅಂತ ಹೇಳಿ ರವಿ ಈ ಕಡೆ ಮೀನಾನ ಕನ್ವಿನ್ಸ್ ಮಾಡೋದಕ್ಕೆ ನೋಡ್ತಾ ಇರ್ತಾನೆ. ಅಲ್ಲಿಗೆ ದೇವಸ್ಥಾನ ಅರ್ಚಕರು ಬಂದ್ಬಿಟ್ಟು ಮೀನಾ ಏನಾಯ್ತಮ್ಮ ಅಂತ ಹೇಳಿ ಕೇಳಿದಾಗ, ಅರ್ಚಕ್ರೆ ಇವನು ನಮ್ಮ ಮನೆ ಮಗ, ನನ್ನ ಮೈದ್ನ, ನೀವಾದರೂ ನನಗೊಂದು ಮಾತು ತಿಳಿಸ್ಬೋದಿತ್ತಲ್ವಾ ಅಂತ ಹೇಳಿದಾಗ, ಹೌದೇನಮ್ಮ, ನನಗೆ ಇವನು ನಿಮ್ಮ ಮನೆಯವನು ಅಂತ ಗೊತ್ತಾಗಲಿಲ್ಲ, ಕನಕ ನನ್ನ ಫ್ರೆಂಡು ಅಂತ ಹೇಳಿದ್ಲು, ಅದಕ್ಕೆ ನಾನು ಎಲ್ಲ ವ್ಯವಸ್ಥೆ ಮಾಡಿಬಿಟ್ಟೆ. ಏನಮ್ಮ ಕನಕ ನೀನು ಈ ರೀತಿ ಹೇಳೋದಾ, ನೀನು ಈ ದೇವಸ್ಥಾನದಲ್ಲಿ ಹುಟ್ಟಿ ಬೆಳೆದಿರೋಳಮ್ಮ, ನೀನು ಆಶೀರ್ವಾದ ಮಾಡು, ಆ ಶಿವನೇ ಆಶೀರ್ವಾದ ಮಾಡ್ದಂಗಾಗುತ್ತೆ, ಆ ಶಿವನ ಆಜ್ಞೆ ಇಲ್ಲದೆ ಏನೂ ನಡೆಯೋದಿಲ್ಲ, ಆ ಶಿವನ ಸನ್ನಿಧಿಯಲ್ಲಿ ಇವ್ರ ಮದುವೆ ಆಗಿದೆ, ಒಳ್ಳೇದಾಗಬೇಕು ಅಲ್ವಾ, ನೀನು ಎಷ್ಟೋ ಜೋಡಿಗಳಿಗೆ ಹಾರನ ಕೊಟ್ಟಿದೀಯಾ, ಹಾರೈಸಿದ್ಯಾ, ಇವ್ರಿಗೂ ಕೂಡ ಹಾರೈಸು ಅಂತ ಹೇಳಿ ಅರ್ಚಕರು ಹೇಳ್ತಾ ಇರ್ತಾರೆ. ಆದರೆ ಮೀನಾ ತುಂಬಾ ಕೋಪದಲ್ಲಿರ್ತಾಳೆ, ಆಗೋದಿಲ್ಲ ಅಂತ ಹೇಳಿ ತುಂಬಾ ಹಠ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಏ ಸೈನ್ ಮಾಡಮ್ಮ, ಇದಕ್ಕೆ ಸೈನ್ ಗಂಡ ಹೆಂಡತಿ ಸೈನ್ ಬೇಕು ಅಂತ ಹೇಳಿ ಒಂದು ಬುಕ್ಕಿಗೆ ಸೈನ್ ಮಾಡಿಸ್ಕೊಳ್ತಾರೆ. ಹಾಗೆ ಸಾಕ್ಷಿಗೆ ಯಾರು ಅಂತ ಅಂದಾಗ ಅದಕ್ಕೆ ನೀವೇ ಮಾಡಿ ಅದಕ್ಕೆ ಅಂತ ಹೇಳಿ ರವಿ ಹೇಳ್ತಾನೆ. ಅದು ಸಾಧ್ಯನೇ ಇಲ್ಲ, ಏನು ಹೇಳ್ತಾ ಇದೆಯಾ ರವಿ ನೀನು, ನಾನು ಮಾಡೋದಾ, ಸಾಧ್ಯನೇ ಇಲ್ಲ ಅಂತ ಹೇಳಿ ಮೀನಾ ತುಂಬಾ ಕೂಗಾಡ್ತಾ ಇರ್ತಾರೆ. ಈ ಕಡೆ ಅರ್ಚಕರು ಕೂಡ ಬುದ್ಧಿ ಮಾತನ್ನು ಹೇಳಿದಾಗ ಮೀನಾ ಒಂದು ಸೈನನ್ನು ಹಾಕ್ತಾಳೆ. ಸೈನನ್ನು ಹಾಕ್ಬಿಟ್ಟು ಮನೆಗೆ ಬನ್ನಿ, ನಿಮಗೆ ಅಲ್ಲೇ ಎಲ್ಲರೂ ಇರ್ತಾರೆ, ಅಲ್ಲೇ ವಿಚಾರಿಸ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಮೀನಾ ಕೋಪ ಮಾಡಿಕೊಂಡು ಮನೆಗೆ ಹೋಗ್ತಾಳೆ. ಇನ್ನು ಶ್ರುತಿ ಮತ್ತು ರವಿ ಇಬ್ಬರು ಇದ್ದವರು ಮನೆಗೆ ಹೋಗೋಣ ಅಂತ ಹೇಳಿ ತಯಾರಾಗ್ತಿರ್ತಾರೆ. ಅಷ್ಟರಲ್ಲೇ ಶ್ರುತಿ ಇದ್ದವಳು, ಬೇಡ, ನಿಮ್ಮ ಅತ್ತಿಗೆ ಇಷ್ಟೊಂದು ಕೋಪದಲ್ಲಿದ್ದಾರೆ, ಇನ್ನು ನಿಮ್ಮ ಮನೆಯವರೆಲ್ಲ ಯಾವ ರೀತಿ ಕೋಪ ಮಾಡ್ಕೋಬೋದು, ಅಲ್ಲಿಗೆ ನಮ್ಮ ಅಪ್ಪನೂ ಕೂಡ ಕಂಪ್ಲೇಂಟ್ ಕೊಟ್ಟು ರೌಡಿಗಳನ್ನು ಕರೆಸಿ ನಾವಿಬ್ರು ದೂರ ಮಾಡಿಬಿಡ್ತಾರೆ, ಬೇಡ ರವಿ, ನಾವೊಂದು ಎರಡು ದಿವಸ ಬೇರೆ ಎಲ್ಲಾದರೂ ಹೋಗಿ ಇರೋಣ, ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತೀನಿ, ನನ್ನ ಫ್ರೆಂಡ್ದು ರೆಸ್ಟ್ ಗೆಸ್ಟ್ ಹೌಸ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ರವಿಗೆ ಮನಸ್ಸಿರೋದಿಲ್ಲ, ಆದರೂ ಕೂಡ ಎಲ್ಲ ಫ್ರೆಂಡ್ಸು ಕೂಡ ಒಪ್ಪಿಸ್ಬಿಟ್ಟು ಅಲ್ಲಿಂದ ರವಿನ ಮತ್ತು ಶ್ರುತಿನ ಕರ್ಕೊಂಡು ಹೋಗ್ತಾರೆ. ಇನ್ನೊಂದು ಕಡೆ ಮನೆಯಲ್ಲಿ ಏನೆಲ್ಲ ಅನಾಹುತಗಳು ಆಗುತ್ತೆ ಅನ್ನೋದನ್ನು ಮುಂದೆ ಬರುವಂತಹ ಸಂಚಿಕೆಯಲ್ಲಿ ಕಾದು ನೋಡೋಣ ಸ್ನೇಹಿತರೆ. ಅಲ್ಲಿವರೆಗೂ take care and bye bye. Thank you for watching.